ಕ್ಯಾನ್ಸರ್ಗೆ ಕಾರಣವೇನು, ಅದರ ರಿಸ್ಕ್ ಫ್ಯಾಕ್ಟರ್ ಯಾವ ರೀತಿಯಾಗಿರ್ತದೆ?
ಎಲ್ಲ ಕ್ಯಾನ್ಸರ್ ಥರ ಈ ಮೂತ್ರಕೋಶದ ಕ್ಯಾನ್ಸರಿಗೆ ಸಹ ನಿಮಗೆ ನಿರ್ದಿಷ್ಟವಾದ ಕಾರಣ ಒಂದು ಇಲ್ಲ. ಈಗ ಇದೇ ನಿರ್ದಿಷ್ಟ ಕಾರಣದಿಂದಾಗಿ ಈ ಕಾಯಿಲೆ ಬಂದಿದೆ ಅಂತ ಹೇಳಲಿಕ್ಕೆ ಕಷ್ಟ. ಆದರೆ ಕೆಲವು ನೀವು ಹೇಳಿದಾಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದೆ. ಆ ರಿಸ್ಕ್ ಫ್ಯಾಕ್ಟರ್ನಿಂದಾಗಿ ಬರುವಂತಹ ಸಂಭವ ಜಾಸ್ತಿ ಅಂತ ಹೇಳ್ಬೋದು. ಈಗ ನಮ್ಮ ಜೀವನ ಶೈಲಿಯಲ್ಲಿ ನಾವು ಸ್ಮೋಕಿಂಗ್ ಮಾಡ್ತೇವೆ, ಧೂಮಪಾನ. ಧೂಮಪಾನ ಮಾಡದೇ ಇರುವವರಿಗಿಂತ ಧೂಮಪಾನ ಮಾಡುವವರಲ್ಲಿ ಈ ಕ್ಯಾನ್ಸರ್ ಜಾಸ್ತಿ ಬರ್ತದೆ. ಯೂಶ್ವಲಿ ಸಾಧಾರಣ ಹೇಳ್ತಾರೆ, ಸಾಧಾರಣ 7-8 ಪಟ್ಟು ಜಾಸ್ತಿ ಧೂಮಪಾನ ಮಾಡುವವರಲ್ಲಿ ಈ ಕ್ಯಾನ್ಸರ್ ಕಂಡು ಬರುತ್ತದೆ ಅಂತ. ಅದಲ್ಲದೆ ಕೆಲವು ಈ ಎಕ್ಸ್ಪೋಜರ್ಸ್ ಇರ್ತದೆ ಕೆಲವು, ಈಗ ಅಂದರೆ ನಮ್ಮ ಆಕ್ಯುಪೇಷನಲ್ ಎಕ್ಸ್ಪೋಜರ್, ಈ ಪೇಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವವರು, ಡೈ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವವರು, ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವವರು, ಈ ಲೆದರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವವರು, ರಬ್ಬರ್ ಇಂಡಸ್ಟ್ರಿಯಲ್ಲಿ, ಈ ಎಲ್ಲ ಈ ಇಂಡಸ್ಟ್ರಿಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಇಂತಹ ಕಾರ್ಖಾನೆಗಳಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಏನಾಗ್ತದೆ ಅಂದರೆ ಈ ಕೆಮಿಕಲ್ಸ್ ಸ್ವಲ್ಪ ಎಕ್ಸ್ಪೋಜರ್ ಆಗ್ತದೆ. ಈ ಕೆಮಿಕಲ್ಸ್ ಎಕ್ಸ್ಪೋಜರ್ ಆದ ಕೂಡಲೇ ಅವರಿಗೆ ಆ ಕೆಮಿಕಲ್ಸ್ ಕಿಡ್ನಿ ಶುದ್ಧೀಕರಣ ಮಾಡುವಾಗ ಅದು ಯೂರಿನ್ನಲ್ಲಿ ಸೆಕ್ರೀಟ್ ಆಗ್ತದೆ, ಅದು ಹೋಗಿ ಬ್ಲ್ಯಾಡರಲ್ಲಿ ಹೋಗಿ ಶೇಖರಗೊಳ್ತದೆ. ಅದು ಆ ಇನ್ನರ್ ಏನು ಒಳ ಪದರನ್ನು ಇರಿಟೇಟ್ ಮಾಡಿ ಕ್ಯಾನ್ಸರ್ ಉಂಟು ಮಾಡುವಂಥ ಸಂಭವ ಇದೆ. ಮತ್ತು ಕೆಲವಂದರೆ ಕೆಲವರಿಗೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಇರ್ತದೆ, ತಂದೆಗಿದ್ದರೆ ಅಂದರೆ ಬರ್ತದೆ ಅಂತಲ್ಲ, ಬೇರೆಯವರಿಗೆ ಅವರ ಆಫ್ ಸ್ಪ್ರಿಂಗಿಗೆ ಬರ್ತದೆ ಅಂತಲ್ಲ, ಆದರೆ ಬರುವಂತಹ ಚಾನ್ಸಸ್ ಬೇರೆಯವರಿಗಿಂತ ಜಾಸ್ತಿ. ಹಾಗೆ ಈಗ ಏಜ್ ನೋಡಿದರೆ ನಾವು ಕೆಲವೊಮ್ಮೆ ಏನಾಗ್ತದೆ ಅಂದರೆ ಆ್ಯಕ್ಚುಲಿ ಪ್ರಾಯದವರಿಗೆ ಬರುವಂತಹ ಕಾಯಿಲೆ, ಒಂದು 55-60 ವರ್ಷದ ನಂತರ ಬರುವಂಥ ಕಾಯಿಲೆ ಇದು. ಹಾಗಾಗಿ ಸಣ್ಣ ಪ್ರಾಯದವರಿಗೆ ಬರುವಂಥ ಕಾಯಿಲೆ ಅಲ್ಲ ಇದು. ಆದರೆ ಸಣ್ಣ ಪ್ರಾಯದಲ್ಲಿ ಬೇರೆ ಹಿಸ್ಟೊಲಾಜಿಕಲ್ ಟೈಪಲ್ಲಿ ಬರುವಂಥ ಚಾನ್ಸಸ್ ಸಹ ಇದೆ ಮೂತ್ರಕೋಶದ ಕ್ಯಾನ್ಸರ್. ಇನ್ನು ನಾವು ಹೆಣ್ಣು ಗಂಡು ಅಂತ ನೋಡಿದರೆ ಹೆಂಗಸರಲ್ಲಿ ಕಮ್ಮಿ ಅದು. ಎಲ್ಲ ಕ್ಯಾನ್ಸರ್ಗಳು ಏನೋ ಗಂಡಸರ ಹತ್ರ ಪ್ರೀತಿ ಜಾಸ್ತಿ ಅವರಿಗೆ, ಹಾಗಾಗಿ ಗಂಡಸರಲ್ಲಿ 3-4ರಿಂದ 10 ಪಾಲು ಜಾಸ್ತಿ ಬರ್ತದೆ ಹೆಂಗಸರಿಗೆ. ಅದೇ ರೀತಿ ಇಲ್ಲಿ ಸಮೇತ ಹೆಂಗಸರಲ್ಲಿ 1 ಪಾಲಿದರೆ ಗಂಡಸರಲ್ಲಿ 4 ಪಾಲು ಜಾಸ್ತಿ ಈ ಕಾಯಿಲೆ. ಹೀಗೆ ಮತ್ತು ಕೆಲವೊಮ್ಮೆ ಏನಾಗ್ತದೆ ಅಂದರೆ ಪ್ರೀವಿಯಸ್ ಏನಾದರೆ ನಾವು ಟ್ರೀಟ್ಮೆಂಟ್ ತಗೊಂಡಿದ್ರೆ, ಕೆಲವೊಮ್ಮೆ ನಾವು ಕೀಮೊಥೆರಪಿ ತಗೊಳ್ತೇವೆ, ಅದರಲ್ಲಿ ಕೆಲವು ಡ್ರಗ್ಸ್ ಇದೆ ಸೈಕ್ಲೋಪಾಸ್ಮೈಡ್ ಅಂತ, ಇದೆಲ್ಲ ಏನಾಗ್ತದೆ ಅಂದರೆ ಅದರ ಬೈ ಪ್ರಾಡಕ್ಟ್ಸ್ ಯೂರಿನ್ನಲ್ಲಿ ಸೆಕ್ರೀಟ್ ಆಗಿ ಬ್ಲ್ಯಾಡರಿಗೆ ಬಂದು ಅಲ್ಲಿಂದ ಒಳ ಪದರಿಗೆ ಸ್ವಲ್ಪ ಅಲ್ಲಿ ಹಾನಿಕಾರಕ ಪ್ರಭಾವ ಬಿದ್ದು ಅದರಿಂದ ಬರುವಂಥ ಚಾನ್ಸಸ್ ಇದೆ. ಹಾಗಾಗಿ ಪ್ರೀವಿಯಸ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿದ್ದರೆ ಅವರಿಗೆ ಅಂತಹ ಬ್ಲ್ಯಾಡರ್ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇದೆ. ಅದಲ್ಲದೆ ಈಗ ಆ ಏರಿಯಾಕ್ಕೆ, ಈಗ ಅದಕ್ಕಾಗಿ ಮೂತ್ರಕೋಶಕ್ಕೆಂತ ನಾವು ಟ್ರೀಟ್ ಮಾಡಿ ಮಾಡಿ ಇರಲಿಕ್ಕಿಲ್ಲ. ಈಗ ಹೆಂಗಸರಲ್ಲಿ ಏನಾಗ್ತದೆ, ಗರ್ಭಕೋಶದ ಕ್ಯಾನ್ಸರ್ ಬರ್ತದೆ, ಅದಕ್ಕೆ ನಾವು ರೇಡಿಯೇಷನ್ ಕೊಡ್ತೇವೆ. ಆಗ ಕೆಲವು ವರ್ಷಗಳ ನಂತರ ಬ್ಲ್ಯಾಡರ್ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇದೆ. ಹೀಗೆ ಪ್ರೀವಿಯಸ್ ಟ್ರೀಟ್ಮೆಂಟಿಂದ ಸಹ ನಮ್ಮ ಐಟ್ರೋಜೆನಿಕ್ ಅಂತ ಹೇಳ್ತೇವೆ ನಾವು ಕೆಲವೊಮ್ಮೆ, ಅದಕ್ಕೆ ಮೆಡಿಕಲ್ಲಿ ಇಂಡ್ಯೂಸ್ಡ್ ಕ್ಯಾನ್ಸರ್ ಅಂತ, ಅದಕ್ಕೆ ಆ ರೀತಿಯಿಂದ ಬರುವಂಥ ಚಾನ್ಸಸ್ಸು ಇದೆ. ಹಾಗೆ ಈ ಯೂರಿನ್ ಇನ್ಫೆಕ್ಷನ್ ಇದ್ದವರಿಗೆ, ಕ್ರೋನಿಕ್ ಯೂರಿನ್ ಇನ್ಫೆಕ್ಷನ್ ಇದ್ದವರಿಗೆ ಏನಾಗ್ತದೆ ಅಂದರೆ, ಈ ಒಳಗಿನ ಪದರು ಆಗಾಗ ಏನಾಗ್ತದೆ, ಸ್ಟಿಮ್ಯುಲೇಟ್ ಆಗಿ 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 ಕಡೆಗೆ ಈ ಅರ್ಬುದ ರೋಗಕ್ಕೆ ಚೇಂಜ್ ಆಗುವಂಥ ಚಾನ್ಸಸ್ ಇದೆ. ಮತ್ತೊಮ್ಮೆ ಈ ನಮ್ಮ ದೇಶದಲ್ಲಿಲ್ಲ, ಈ ಸಿಸ್ಟೋಸೋಮಿಯಾಸಿಸ್ ಅಂತ ಹೇಳ್ತೇವೆ ನಾವು, ಬ್ಲ್ಯಾಡರ್ ಕ್ಯಾನ್ಸರ್ ಇದ್ದು ಒಂದು ಉಂಟು ಮಾಡುವಂಥ ಒಂದು ಇನ್ಫೆಕ್ಷನ್ ಅದು. ಮತ್ತು ಈ ಕೆಲವು ಫ್ಯಾಮಿಲಿಯಲ್ಲಿ ಕೆಲವು ಈ ಜಿನೆಟಿಕ್ ಡಿಸೀಸಸ್ ಇರ್ತದೆ, ಲಿಂಚ್ ಡಿಸೀಸ್ ಅಂತ ಹೇಳ್ತೇವೆ ನಾವು. ಆ ಲಿಂಚ್ ಡಿಸೀಸಲ್ಲಿ ಈ ಬ್ಲ್ಯಾಡರ್ ಕ್ಯಾನ್ಸರ್ ಉಂಟಾಗುವಂಥ ಸಂಭವ ಜಾಸ್ತಿ. ಹೀಗೆ ಅನೇಕ ಕಾರಣಗಳಿವೆ, ಆದರೆ ಇದೇ ಕಾರಣ ಅಂತ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಕಷ್ಟ ಅಷ್ಟು.